ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಸಹ ಈ ಚೆಂಡು ಹೂವು ಬಗ್ಗೆ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇದು ಯಾವ ಯಾವ ವೆರೈಟಿ, ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತ ತಮಗೆ ತಿಳಿಸೋಣ ಅಂತ ಇದ್ದೀನಿ. ಸೊ ತಾವು ಗಮನಿಸ್ತಾ ಇರ್ಬೋದು, ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಈ ರೈತ ಬಂದು, ಇವರ ಹೆಸರು ಬಂದುಬಿಟ್ಟು ನರಸಿಂಹಪ್ಪ ಅಂತ ಹೇಳ್ಬಿಟ್ಟು, ಮೊಟಕಪಲ್ಲಿ ವಿಲೇಜ್, ಬಾಗೇಪಲ್ಲಿ ತಾಲೂಕಿಗೆ ಸೇರಿರ್ತಕ್ಕಂಥವ್ರು. ಸೊ ಇವರು ನಮಗೆ ಆತ್ಮೀಯ ರೈತರು. ಯಾಕಂದರೆ ಇವ್ರು ಏನೇ ಬೆಳೆ ಹಾಕಿದರೂ ಸಹ ನಮಗೆ ಕಾಲ್ ಮಾಡಿ ಅದರ ಸಮಸ್ಯೆ ಏನು, ಏನು ಸ್ಪ್ರೇ ಮಾಡಬೇಕಂತ ರೆಗ್ಯುಲರಾಗಿ ತಿಳ್ಕೊಳ್ತಾಯಿದ್ರು. ಸೊ ಅದೇ ರೀತಿ ಇವರು ಈ ಏನು ಚೆಂಡು ಹೂವನ್ನು ನಾಟಿ ಮಾಡಿದಾಗಿಂದ ನಮಗೆ ಟಚ್ಚಲ್ಲಿದ್ದು ವಾರಕ್ಕೊಮ್ಮೆ ನಮಗೆ ಕಾಲ್ ಮಾಡ್ತಿದ್ದರು. ಇದರಲ್ಲಿ ಬರುವಂತಹ ಸಮಸ್ಯೆಯನ್ನು ಅವರು ಕೇಳಿ ತಿಳ್ಕೊಂಡು ಅದಕ್ಕೆ ಏನೇನು ಸ್ಪ್ರೇ ಮಾಡಬೇಕು, ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕಂತ ಹೇಳಿ ನಮ್ಮ ಗೈಡೆನ್ಸಲ್ಲಿ ತಗೊಂಡು ಈ ಬೆಳೆನ ಬೆಳೀತಾ ಇದ್ದಾರೆ. ಸೊ ಈಗಾಗಲೇ ತಾವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಆಲ್ರೆಡಿ ಹೂವನ್ನು ಕೀಳ್ತಿದ್ದಾರೆ ಇವರು. ಇದು ಎರಡನೇ ಬಾರಿ ಕೀಳ್ತಾ ಇರ್ತಕ್ಕಂಥದ್ದು. ಸೊ ನಾನು ಆಗಲೇ ಹೇಳಿದ್ನಲ್ಲ, ಈ ಹೂವು ಬಗ್ಗೆ ಮಾಹಿತಿ ನಿಮಗೆ ಕೊಡಬೇಕು ಅಂತ ಹೇಳಿದ್ನಲ್ಲ, ಯಾವ ವೆರೈಟಿ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತ. ಸೊ ಇದರ ವೆರೈಟಿ ಹೆಸರು ಬಂದುಬಿಟ್ಟು ಆರಾಧನಾ ಅಂತ. ಹಿಂದೂಸ್ ಕಂಪ್ನಿಯವರು ಇದನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿ ಹೂವು ಅನ್ನೋದು ಬರ್ತಿದೆ. ಹೂವು ಚೆನ್ನಾಗಿ ಬರೋದರ ಅಲ್ಲದೆ ಇದರ ಕ್ವಾಲಿಟಿ ಅನ್ನೋದು ಸಹ, ಗುಣಮಟ್ಟ ಅನ್ನೋದು ಸಹ ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಚೆಂಡು ಹೂವು ಅನ್ನೋದು ಕ್ವಾಲಿಟಿ ಚೆನ್ನಾಗಿ ಬರ್ತಿದೆ ಅನ್ನೋದು ಅಂದರೆ ಯಾವ ರೀತಿ ನಾವು ಐಡೆಂಟಿಫೈ ಮಾಡಬೇಕಂದ್ರೆ, ಆ ಚೆಂಡು ಹೂವನ್ನು ನಮ್ಮ ಮುಷ್ಟಿಯಲ್ಲಿ ನಾವು ಪ್ರೆಸ್ ಮಾಡಿದಾಗ ಅದು ಪ್ರೆಸ್ ಆಗಿ ಮತ್ತೆ ಅದರ ಒರಿಜಿನಲ್ ಪೊಸಿಷನ್ಗೆ ಮತ್ತು ಆ ಪೆಲೆಟ್ಸ್ ಎಲ್ಲ ಬರಬೇಕು. ಆ ರೀತಿ ಬಂದಿದೆ ಅಂದರೆ ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಅರ್ಥ. ಯಾಕಂದರೆ ಲಾಂಗ್ ಟ್ರಾನ್ಸ್ಪೋರ್ಟ್ಗೆ ಈಸಿ ಅಂದರೆ ಕ್ವಾಲಿಟಿ ಇದ್ದರೆ ಲಾಂಗ್ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಇದನ್ನು ಆ ಥರ ಹೂವನ್ನು ಲೈಕ್ ಮಾಡ್ತಾರೆ. ಸೊ ಅದೇ ರೀತಿ ಈ ಹೂವು ಇದು ಸಹ ತುಂಬ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಆಗಿದೆ. ಸೊ ಇದು ಮೊದಲ ಕಟಿಂಗ್ಗೆ 340 kg ಸಿಕ್ಕಿದೆ. ಇದು ಎರಡನೇ ಕಟಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಈಗ ಇದು ಸರಿಸುಮಾರು ಈಗ 1000 kg ಸಿಗುವಂತಹ ನಿರೀಕ್ಷೆಯಲ್ಲಿದ್ದಾರೆ ರೈತರು. ಸೊ ಇದು ಎಕ್ಸಾಕ್ಟ್ಲಿ ಇವ್ರಿಗೆ 50ರಿಂದ 55 ದಿನ ಒಳಗಡೆ ಇವ್ರಿಗೂ ಸ್ಯಾಂಪಲ್ ಸಿಕ್ಕಿದೆ ಅಂದರೆ ಮೊದಲನೇ ಕಟಿಂಗು. ಸೊ ಅದಾದ ನಂತರ ಇವರು 5ರಿಂದ 6 ದಿನ ಗ್ಯಾಪ್ ತೊಗೊಂಡು ಮತ್ತೆ ಕಟಾವು ಮಾಡ್ತಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಬಂದಿದೆ ಬೆಲೆ ಅನ್ನೋದು. ಸೊ ಸರಿಸುಮಾರು 7,500ರಿಂದ 8,000 ಸಸಿಯನ್ನು ನಾಟಿರ್ತಕ್ಕಂಥದ್ದು ಈ ಭೂಮಿಯಲ್ಲಿ ಇವರು. ಸೊ ಇದರಲ್ಲಿ ನಮಗೆ ಮೇಜರಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನೋದು ಇದ್ದಾವೆ. ಮೊದಲನೇದು, ಇದಕ್ಕೆ ಜಿಂಕ್ ಡಿಫಿಷಿಯನ್ಸಿ ಬರುತ್ತೆ ಮತ್ತು ಯೆಲ್ಲೋ ಮೊಸೈಕ್ ವೈರಸ್ ಅನ್ನೋದು ಬರ್ಬೋದು. ಸೊ ಇದಕ್ಕೆ ನಾವು ಕರೆಕ್ಟಾಗಿ ಗಮನಿಸ್ಕೊಂಡು ಅದಕ್ಕೆ ಏನು ಸ್ಪ್ರೇ ಮಾಡಬೇಕು ಮಾಡಿಕೊಂಡ್ರೆ ಖಂಡಿತ ಇದನ್ನು ನಾವು ತುಂಬ ಚೆನ್ನಾಗಿ ಬೆಲೆ ತಗೊಳ್ತಾ ಇರ್ಬೋದು. ನಾನು ಮೊದಲನೇ ಬಾರಿ ಇವರಿಗೆ ಸ್ವಲ್ಪ ಜಿಂಕ್ ಡಿಫಿಷಿಯನ್ಸಿ ಆಗಿ ಈ ನಾಟಿ ಚಿಕ್ಕ ಚಿಕ್ಕ ಗಿಡಗಳೇ ಸ್ವಲ್ಪ ಏನೋ ವೈಟಿಶ್ ಆಗೋದು, ಯೆಲ್ಲೋಯಿಶ್ ಆಗ್ತಿದ್ವು. ಸೊ ಅದಕ್ಕೆ ನಾನು ಕೊರಟೆ ಅವ್ರದ್ದು ಪ್ಲೆಂಟಿ ಗ್ರೋ ಅಂತ ಇದೆ ಜಿಂಕು, ಅದನ್ನು ಸ್ಪ್ರೇ ಮಾಡಿಸಿದ್ದೀನಿ. ಅದರ ಜೊತೆಗೆ ನಾನು ಫಂಗಿಸೈಡ್ ಸಿಸ್ಕಾನ್ ಅಂತ ಸ್ಪ್ರೇ ಮಾಡಿಸಿದ್ದೆ. ಪ್ಲಸ್ ಇದಾದ ನಂತರ ಇದಕ್ಕೆ ಇನ್ನೊಂದು ಸಮಸ್ಯೆ ಕಾಣಿಸ್ಕೊಳ್ಳೋದಂದರೆ ಹುಳ ಬಾಧೆ, ಈ ಕಾಯಿ ಕೊರಕ ಅಂತೀವಲ್ಲ, ಸೊ ಅದರಲ್ಲಿ ಅದೇ ಥರ ಇದಕ್ಕೂ ಸಹ ಬರುತ್ತೆ. ಬಡ್ ಫಾರಮಲ್ಲಿ ಹುಳ ಸೇರಿಕೊಂಡು ಹೂವು ತಿಂತಾ ಇರುತ್ತೆ. ಅದಕ್ಕೆ ನಾನು ಆಂಪ್ಲಿಗಾನ ಸ್ಪ್ರೇ ಮಾಡಿಸಿದ್ದೀನಿ. ಬಿಟ್ಟರೆ ಇನ್ನು ಬೂದಿ ರೋಗ ಬರುತ್ತೆ.
ಬೂದಿ ರೋಗ ಅನ್ನೋದು ನಾವು ನೇಟಿವ್ ಆಗಿರ್ಬೋದು, ಇಲ್ಲ ಮೇರಿ ಒನ್ ಸ್ಪ್ರೇ ಮಾಡಿಸ್ಕೊಂಡ್ರೆ ಖಂಡಿತ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು, ಯಾಕಂದರೆ ಫ್ಲವರ್ ಆಗಿದ್ದಕ್ಕನ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಕೊಡಬೇಕು. ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು NPK correct ಟೈಮಾಗಿ ಕೊಟ್ಟಿದೆ ಅಂದರೆ ತುಂಬ ಚೆನ್ನಾಗಿ ಬೆಳೆ ಬರುತ್ತೆ, ಸರಿನಾ? ಇಷ್ಟು ಸ್ನೇಹಿತರೆ, ಇದರ ಬಗ್ಗೆ ಮಾಹಿತಿ ಕೊಡೋಣ ಅಂತ ನಾನು ಮಾಡಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿದೆ. ವೆರೈಟಿ ಹೆಸರು ಬಂದುಬಿಟ್ಟು ಆರಾಧನಾ ಅಂತ, ಕಂಪ್ನಿ ಹಿಂದೂಸ್ ಅಂತ, ಸರಿನಾ? ಸೊ ಈ ವಿಷಯ ವಿಡಿಯೋ ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರಂದ್ರೆ ಶೇರ್ ಮಾಡ್ಕೊಳ್ಳಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು. Thank you.